ನಮಸ್ಕಾರ ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ಆರ್ಟಿಕಲಿನ ವಿವರವನ್ನು ನೀಡ್ತಾ ಇದ್ದೀನಿ. ನಮ್ಮ ದೇಶದ ಒಂದು ರಾಜಕೀಯ ವ್ಯವಸ್ಥೆ ಸಂಯುಕ್ತ ಮತ್ತು ಒಕ್ಕೂಟ ವ್ಯವಸ್ಥೆ ಆಗಿರೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರಗಳಿಂದ ಕೂಡಿರುವಂಥದ್ದು. ಈ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಒಂದು ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಟುಕೊಳ್ಳೋದಕ್ಕೆ ಮತ್ತು ಆ ರೀತಿಯಲ್ಲಿ ಸಹಕಾರದಿಂದ ಮುನ್ನಡೆ ಸಾಗೋದಕ್ಕಾಗಿ ಅತ್ಯಂತ ಪ್ರಮುಖವಾದಂಥ ಒಂದು ಸಂಗತಿ ಕೇಂದ್ರ ರಾಜ್ಯಗಳ ನಡುವಿನ ಒಂದು ಸಂಬಂಧ ಅಂತ ಹೇಳ್ತೀವಿ. ಮುಖ್ಯವಾಗಿ ಒಕ್ಕೂಟದ ಎಲ್ಲ ಪ್ರದೇಶಗಳಲ್ಲೂ ಅಭಿವೃದ್ಧಿ ಅನ್ನೋದು ಸಮಾನವಾಗಿ ಆಗಬೇಕು, ಸಮಾನವಾಗಿ ನೋಡ್ಕೊಂಡು ಹೋಗಬೇಕು. ಅಸಮಾನತೆ ಉಂಟಾಗದಂತೆ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಾಗತ್ತೆ. ಈ ಒಕ್ಕೂಟ ವ್ಯವಸ್ಥೆಯನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳೋದು ಕೇಂದ್ರ ಸರ್ಕಾರದ ಒಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು. ನಮ್ಮ ದೇಶದಲ್ಲಿ ಯಾವುದಾದ್ರೂ ಒಂದು ಪ್ರದೇಶ ಅಥವಾ ಭಾಗ ಹಿಂದುಳಿದಿದ್ದರೆ ಅದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಒಂದು ವಿಶೇಷ ಅನುಕೂಲಗಳನ್ನು ನೀಡುವುದಕ್ಕಾಗಿ ಸಂವಿಧಾನದಲ್ಲಿ ಮುನ್ನೂರ ಎಪ್ಪತ್ತೊಂದು ಆರ್ಟಿಕಲನ್ನು ಸೇರಿಸಲಾಗೈತೆ. ಈ ವ್ಯವಸ್ಥೆಯಲ್ಲಿ ಈಗಾಗಲೇ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಮಣಿಪುರ್, ಮೇಘಾಲಯ, ತ್ರಿಪುರ ಹಲವಾರು ರಾಜ್ಯಗಳು ಈ ಒಂದು ಮುನ್ನೂರ ಎಪ್ಪತ್ತೊಂದರ ಅಡಿಯಲ್ಲಿ ವಿಶೇಷವಾದಂಥ ಸವಲತ್ತುಗಳನ್ನು ಪಡ್ಕೊಂಡವು ಮತ್ತು ಹಲವಾರು ಕ್ರಮಗಳನ್ನು ಕೂಡ ಅಭಿವೃದ್ಧಿಗಾಗಿ ತೆಗೆದುಕೊಳ್ಳಲಾಗೈತಿ. ಅದೇ ರೀತಿ ನಮ್ಮ ರಾಜ್ಯದ ಗುಲ್ಬರ್ಗ ವಿಭಾಗದ ಜಿಲ್ಲೆಗಳಲ್ಲಿ ಏನು ಎದುರ ಎದುರಿಸ್ತಾ ಇರುವಂಥ ಕೆಲವೊಂದು ಸಮಸ್ಯೆಗಳಿದಾವೋ, ಕೆಲವೊಂದು ದುಸ್ಥಿತಿಯ ಪರಿಸ್ಥಿತಿಗಳಿದಾವೋ, ಅವುಗಳನ್ನೆಲ್ಲ ನಿವಾರಣೆ ಮಾಡೋದಕ್ಕಾಗಿ ಈ ಸಂವಿಧಾನಾತ್ಮಕ ಸವಲತ್ತುಗಳು ಬೇಕು ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಹಲವಾರು ದಶಕಗಳಿಂದ ಅಲ್ಲಿನ ಜನರು ಹೋರಾಟ, ಪ್ರತಿಭಟನೆ, ಚಳವಳಿ ಮಾಡ್ತಾ ಬಂದಿದ್ದರು. ಈಗ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ವಿಧಿಗೆ ಒಂದು ತಿದ್ದುಪಡಿಯನ್ನು ಮಾಡಿ ನಮ್ಮ ರಾಜ್ಯದ ಗುಲ್ಬರ್ಗ ವಿಭಾಗದಲ್ಲಿ ಬರುವಂಥ ಆರು ಜಿಲ್ಲೆಗಳಿಗೆ ವಿಶೇಷ ಸ್ಥಾನಮಾನ ನೀಡುವುದಕ್ಕಾಗಿ ಮುನ್ನೂರ ಎಪ್ಪತ್ತೊಂದು ಜೆ ಎಂಬ ಹೊಸ ಆರ್ಟಿಕಲ್ ಸೇರಿಸುವುದರ ಮೂಲಕ ಈ ಭಾಗದ ಪ್ರದೇಶಗಳಿಗೆ ಒಂದು ಸವಲತ್ತು ನೀಡೋದಕ್ಕಾಗಿ ಒಪ್ಪಿಗೆಯನ್ನು ಕೇಂದ್ರ ಸರ್ಕಾರದ ಸಚಿವ ಸಂಪುಟ ತೀರ್ಮಾನವನ್ನು ತೆಗೆದುಕೊಂಡದ ಮತ್ತು ಅದಕ್ಕೆ ಸಂಸತ್ತು ಕೂಡ ಒಪ್ಪಿಗೆಯನ್ನು ನೀಡ್ಯದ.
ಆರು ಜಿಲ್ಲೆಗಳು ಯಾವುವು ಅಂತಂದ್ರೆ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಬಳ್ಳಾರಿ ಮತ್ತು ಕೊಪ್ಪಳ. ಈ ಜಿಲ್ಲೆಗಳು ವಿಶೇಷ ಸ್ಥಾನಮಾನ ನೀಡುವುದಕ್ಕಾಗಿ ಮುನ್ನೂರ ಎಪ್ಪತ್ತೊಂದು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನಲ್ಲಿ ಅನುಮೋದಿಸಲಾಗೈತೆ. ಇದರ ಒಂದು ಅಡಿಯಲ್ಲಿ ನಮ್ಮ ರಾಜ್ಯದ ರಾಜ್ಯಪಾಲರಿಗೆ ಕೆಲವೊಂದು ಅಧಿಕಾರಗಳು ಕೂಡ ನೀಡಲಾಗ್ತೈತಿ. ಅಂದರೆ ಈ ಆರು ಜಿಲ್ಲೆಗಳಿಗೆ ವಿಶೇಷವಾದಂಥ ಸ್ಥಾನವನ್ನು ಕಲ್ಪಿಸ್ಬೋದು ರಾಜ್ಯಪಾಲರು. ಮತ್ತು ಅಭಿವೃದ್ಧಿಗೆ ಸಂಬಂಧಿಸಿದಂಥ ವೆಚ್ಚವನ್ನು ಎಲ್ಲ ಜಿಲ್ಲೆಗಳಿಗೆ ನ್ಯಾಯಯುತವಾಗಿ ಹಂಚುವಂಥದ್ದು. ಶೈಕ್ಷಣಿಕವಾಗಿ ಮತ್ತು ವೃತ್ತಿ ತರಬೇತಿ ಸಂಸ್ಥೆಗಳಲ್ಲಿ ಕೂಡ ವಿಶೇಷವಾದ ಸ್ಥಾನವನ್ನು ಕೂಡ ಅವರು ಮೀಸಲಿಡ್ಬೋದು. ಅಂದರೆ ಈ ಎಲ್ಲ ಅಧಿಕಾರಗಳು ರಾಜ್ಯಪಾಲರಿಗೆ ಸಿಗ್ತಾವೆ. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಯಾವ್ದಾರ ಒಂದು ಭಾಗವನ್ನು ಮೀಸಲಿಡುವುದು. ಅಂದರೆ ಈ ಥರ ಒಂದು ವ್ಯವಸ್ಥೆಗೆ ತೆಲಂಗಾಣ ಮಾದರಿ ಎಂಬ ಹೆಸರು ಕೂಡ ಇಡಲಾಗ್ಯದ. ಒಟ್ಟಾರೆ ಈ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ಪರಿಚ್ಛೇದ ಏನಿದೆ ಅಲ್ಲ, ಒಂದು ಟೈಮಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂತ ಏನು ಕರಿತಿದ್ರಲ್ಲ, ಆ ಜಿಲ್ಲೆಗಳ ಜನರನ್ನು ಅಸಹನೀಯ ಒಂದು ಮಟ್ಟಕ್ಕೆ ಅಸಮಾನತೆ ಕಾಡಕತ್ತಿತ್ತು. ಈಗ ಈ ಸಮಸ್ಯೆಯ ಒಂದು ನಿವಾರಣೆಗಾಗಿ ಮತ್ತು ಕೇಂದ್ರ ಸರ್ಕಾರ ಅದರ ಒಂದು ಪರಿಹಾರಕ್ಕಾಗಿ ಈ ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗಾಗಿ ಈ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಸಂಸತ್ತಿನಲ್ಲಿ ಅನುಮೋದನೆಯನ್ನು ಪಡ್ಕೊಂಡೈತೆ. ಒಟ್ಟಾರೆ ಇದು ಒಂದು ಖುಷಿ ಪಡುವಂಥ ವಿಚಾರ ಅಂತ ನಾವು ಹೇಳ್ಬೋದು. ಇದಿಷ್ಟು ಮುನ್ನೂರ ಎಪ್ಪತ್ತೊಂದು ಕಾಯ್ದೆಯ ಸಂಕ್ಷಿಪ್ತ ಮಾಹಿತಿ.